या ए बुडा बा तो या या हाँ करो करो या या ताकत बुद्धि अठेर शे जरा इशे बुद्ध ताकत अठेर।
ये बिलाल का रहना को रहना भाई बिलाल।
ನಿನ್ನೆ ಹೊಸೂರು ಗ್ರಾಮದಲ್ಲಿ ಬನಶ್ರೀ ಸ್ಟೇಷನ್ ವ್ಯಾಪ್ತಿಯಲ್ಲಿ ಎರಡು ಗುಂಪು ಮಧ್ಯದಲ್ಲಿ ಒಂದು ಘರ್ಷಣೆ ಆಗಿತ್ತು. ಅವರು ಈ ಗುಂಪು ಈ ಒಂದು ಕಡೆಯಿಂದ ಹತ್ತು ಹದಿನೈದು ಜನ ಒಂದು ಇಬ್ಬರು ಒಬ್ರಿಗೆ ಮನೆ ಹತ್ತಿರ ಹೋಗಿದ್ರು. ತಕ್ಷಣ ನಮ್ಮ ಪೊಲೀಸ್ ಅವರಿಗೆ ಮಾಹಿತಿ ಗೊತ್ತಾಯಿತು. ಅವರು ಕೂಡ ಇಮಿಡಿಯೇಟ್ಲಿ ಸ್ಪಾಟ್ಗೆ ಹೋದರು. ಎಲ್ಲರಿಗೆ ಆ ಸ್ಪಾಟನ್ನು ಡಿಸ್ಪರ್ಸ್ ಮಾಡಿದ್ರು. ಆದರೆ ಯಾವ ಉದ್ದೇಶದಿಂದ ಬಂದಿದ್ರು, ಗಲಾಟೆ ಮಾಡೋ ಉದ್ದೇಶದಿಂದ ಬಂದಿದ್ರು. ನಾವೇ ಸುಮೋಟೋ ಕೇಸ್ ಹಾಕಿದ್ದೀವಿ. ಎರಡು ಗುಂಪು ಮಧ್ಯದಲ್ಲಿ ನಾವು ಕೇಸ್ ಹಾಕಿದ್ದೀವಿ. ಅವ್ರದ್ದು ಇನ್ನು ಮುಂದೆ ಏನಾದರೂ ಕಂಪ್ಲೇಂಟ್ ಇದ್ದರೆ ಅದನ್ನು ಕೂಡ ತಗೋತೀವಿ. ಆ ಕೇಸ್ ವಿಚಾರವಾಗಿ ನಾವು ಈಗಾಗಲೇ ಆರು ಜನಕ್ಕೆ ನಾವು ಸ್ಟೇಷನಲ್ಲಿ ಕರೆಸಿದ್ದೀವಿ. ಇನ್ನು ಮುಂದೆ ಅದರಲ್ಲಿ ಯಾರ್ಯಾರು ಭಾಗಿದ ಆಗಿದ್ದಾರೆ ಅವ್ರದ್ದು ಕೂಡ ಲಿಸ್ಟ್ ಮಾಡಿದ್ದೀವಿ. ಅವ್ರ ಮೇಲೆ ಪ್ರಿವೆಂಟಿವ್ ಕೇಸ್ ಕೂಡ ನಾವು ಹಾಕ್ತೀವಿ.
ಪರಿಸ್ಥಿತಿ ತಿಳಿಗೊಂಡಿದೆ.
Completely peaceful, law and order completely maintain ಆಗಿದೆ. ಇದರಲ್ಲಿ ಯಾವುದೇ ರೀತಿ ಕಮ್ಯುನಲ್ ಆ್ಯಂಗಲ್ ಇಲ್ಲ. ಅವರೇ ಅದೇ ಊರಲ್ಲಿ ಇರ್ತಾರೆ, ಒಂದೇ ಗ್ರೂಪಲ್ಲಿ ಇದ್ದಾರೆ. ಒಂದು ಸಣ್ಣ ವಿಚಾರಕ್ಕೆ ಅವ್ರ ಮಧ್ಯದಲ್ಲಿ ಕನ್ಫ್ಯೂಷನ್ ಇದ್ದಾಗ ಒಬ್ಬರು ಒಬ್ಬರು ಮನೆ ಹತ್ತಿರ ಕೇಳಕ್ಕೆ ಹೋಗಿದ್ದಾರೆ.